Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದರೆ ಕೋರ ಚಿತ್ರದ ನಾಯಕ ಹಾಗೂ ನಾಯಕಿ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀರಾ ನೀವು?
Super sir. Sir, madam ನೀವು
ನಮಸ್ತೆ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ?
ಸೂಪರ್ ಸೂಪರ್.
ಯುಗಾದಿ ಹಬ್ಬ ಹೇಗೆ ಆಚರಿಸಿದ್ರಿ?
ತುಂಬ ಚೆನ್ನಾಗಿದೆ ಸರ್. ಕೋರ ಮುಖಾಂತರ ತುಂಬ ಆಚರಿಸಿದೀವಲ್ಲ.
ನಿಮ್ಮ ನೀವು ಹೇಗೆ ಆಚರಿಸಿದ್ರಿ ಮ್ಯಾಮ್?
ಆಚರಿಸ್ತೀವಿ ನಾವು, ನಮ್ಮ ಕಡೆ ಅಷ್ಟೇ ಇಲ್ಲ, ಬಟ್ ಏನು ಬೇವು ಬೆಲ್ಲ ಅದೆಲ್ಲ, ಬೇವು ಬೆಲ್ಲನೇ ತಾನೆ.
ಹಾಂ
ಹ್ಮ್ ಹೌದು
ಸರ್, ಕೋರ ಈ ಟೈಟಲ್ ಹೇಗೆ ಹೇಗೆ ಹುಡ್ಕೋತು ನಿಮಗೆ? ನಿಮ್ಮ ಜರ್ನಿ ಹೇಗೆ ಸ್ಟಾರ್ಟ್ ಆಗಿದೆ?
ಸರ್. ನನ್ನ ಜರ್ನಿ ರಿಯಲ್ ಸ್ಟೋರಿಂದ ಸ್ಟಾರ್ಟ್ ಆಯಿತು. ಕೋರ ಅಂತ ಬಂದಾಗ ಶ್ರೀ ಸಾರು ಮತ್ತು ಮೂರ್ತನ ಸೇರಿ ಒಂದು ಕೊರಗಜ್ಜ ಅನ್ನೋ ಒಂದು ಎರಡು ಹೆಸರಲ್ಲಿ ಅದು ಕೋರ ಅಂತ ಹೆಸರಿಟ್ಟು ಒಂದು ಒಂದು ಮೂವಿ ಮಾಡಿದ್ದಾರೆ.
ಹೌದು.
ಕೋರ ಅನ್ನೋದು ಒಂದು ಪವರ್ಫುಲ್ಲು. ಅವಾಗಿನ ಕಾಲದಲ್ಲಿ ಮಾರ ಬೀರ ಕೋರ ಅಂತ ಕರಿತಿದ್ರು. ಮತ್ತು ಕೋರ ಅಂದರೆ ಕೊರಗಜ್ಜ, ಶಿವ, ಸೂರ್ಯ ಅಂತ ಕರೀತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಆ ಹೆಸರು ಇಟ್ಕೊಂಡು ಒಳ್ಳೆ ಕಂಟೆಂಟ್ ಬೇಸ್ ಇಟ್ಕೊಂಡು ಪಾಸಿಟಿವ್ ಬೇಸ್ ಮಾಡಿಕೊಂಡು ಒಂದು ಸಿನಿಮಾ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ ಮ್ಯಾಮ್, ನಿಮ್ಮ ಹಿನ್ನೆಲೆ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ಹೇಳೋದಾದರೆ?
ತುಂಬ ಚೆನ್ನಾಗಿ ಮೂಡ್ ಬಂದಿದೆ
ನಾನು ಕೊಡಗಿಂದ.
ಹ್ಞೂ
ಸೊ ನಾನು ಥಿಯೇಟರ್ಸಲ್ಲಿ ರಂಗಭೂಮಿಯಲ್ಲಿದ್ದೆ. ಸೊ ಚಿಕ್ಕ ವಯಸ್ಸಿಂದನೂ ಅಷ್ಟೇ ರಂಗಭೂಮಿಯಲ್ಲೇ ಇದ್ದೆ.
ಹ್ಞೂ
ಸೊ ಇಲ್ಲಿ ಬಂದುಬಿಟ್ಟು ಅಷ್ಟೇ ನಾನು ಥಿಯೇಟರ್ಸ್, ಇಂಗ್ಲೀಷ್ ಥಿಯೇಟರ್ಸಲ್ಲಿ ಬಂದಿದ್ದೆ.
ಹ್ಞೂ ಹ್ಞೂ
ಸೊ ಭರತನಾಟ್ಯಂ, ಕ್ಲಾಸಿಕಲ್ ಡ್ಯಾನ್ಸಸ್ ಎಲ್ಲ ಕಲ್ತಿದ್ದೀನಿ. ಹಾಗಾಗಿ ಇಲ್ಲಿಗೆ ಬಂದ್ಬಿಟ್ಟು
ಇದರಿಂದ ಮುಂಚೆ ಮೂವಿ ಯಾವುದಾದ್ರು ಮಾಡಿದ್ರಾ?
ಸೊ ಆ್ಯಕ್ಚುಲಿ ಈ ಮೂವಿ ಜೊತೆನೇ ನಾನು ಇನ್ನೊಂದು ಮೂವಿನೂ ಮಾಡಿ ರಿಲೀಸು ಆಗೋಯ್ತು ಅದು, ಕಾಕ್ಟೇಲ್ ಅಂತ.
ಹ್ಞೂ ಓಕೆ, ಹಾಂ ಓಕೆ ಸರ್, ಇದು ಶೂಟಿಂಗ್ ಸುಮಾರು ವರ್ಷದಿಂದ ಮುಂಚೆನೆಲ್ಲ ಆಗಿತ್ತು ಸರ್, ರಿಲೀಸ್ ಸ್ವಲ್ಪ ಏನಕ್ಕೆ ಲೇಟ್ ಆಯಿತು ಅನಿಸ್ತು?
ಇದು ಇವಾಗ ಕೋರಾ
ಸರ್. ತುಂಬ ವರ್ಷ ಏನಾಗಿಲ್ಲ, ಒಂದು one and half ಅಂದ್ರೆ ಟೂ ಇಯರ್ಸ್ ಆಗೈತೆ ಅಷ್ಟೇ, ಟೂ ಇಯರ್ಸ್ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಈಗ ರಿಲೀಸ್ ಅಂದರೆ ನಾವು ಪಾಸಿಟಿವ್ ಸಬ್ಜೆಕ್ಟ್ ಮಾಡಿದಾಗ ಸಿಟಿ ಸಬ್ಜೆಕ್ಟ್ ಥರ ಸ್ಪೀಡಲ್ಲಿ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಹೋಗ್ಬೇಕು, ಲೊಕೇಶನ್ ನೋಡಬೇಕು.
ಹ್ಞೂ
ಮಳೆ ಟೈಮಲ್ಲಿ ತುಂಬ ಟೈಮ್ ತೊಗೊಳುತ್ತೆ. ಮತ್ತು ಫಾರೆಸ್ಟಲ್ಲಿ ಒಳ್ಳೊಳ್ಳೆ ಲೊಕೇಶನ್ಗೆ ಹೋಗು, ಬೆಟ್ಟ ಗುಡ್ಡಗಳು ನೋಡಬೇಕು.
ಹ್ಞೂ
ಅಂಥ ಜಾಗ ಸಿಗೋದು ತುಂಬ ಕಷ್ಟ ಆಯಿತು. ಫಸ್ಟ್ ಶೆಡ್ಯೂಲ್ ಆದಮೇಲೆ ಸೆಕೆಂಡ್ ಶೆಡ್ಯೂಲ್ಗೆಲ್ಲ ತುಂಬ ಟೈಮ್ ತೊಗೊಳುತ್ತು.
ಹ್ಞೂ
ಅದರಿಂದ ಸ್ವಲ್ಪ ಲೇಟ್ ಆಗಿದೆ. ಇವಾಗ ಲೇಟಾಗಿ ಬಂದು ಲೇಟೆಸ್ಟಾಗಿ ಬರ್ತಾ ಇದ್ದೀವಿ. ಇದೇ ತಿಂಗಳು ಹದಿನೆಂಟನೇ ತಾರೀಕು ರಿಲೀಸ್ ಇದೆ.
ಹ್ಞೂ ಹ್ಞೂ ಓಕೆ ಮ್ಯಾಮ್, ಈ ಚಿತ್ರದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ?
ನಿಮ್ಮ ಆಶೀರ್ವಾದ ಇರಲಿ ಸರ್.
ಹೀರೋಯಿನ್ ಪಾತ್ರ.
ಹ್ಞೂ ಅಲ್ಲ, ಹೀರೋಯಿನಲ್ಲೇ ಯಾವ ಶೇಡ್ ಇರುತ್ತೆ?
ಹೀರೋಯಿನ್ ಪಾತ್ರ ಗಂಗಾ ಅಂತ, ಎರಡು ಶೇಡಲ್ಲಿ ಕಾಣಿಸ್ಕೋತೀನಿ.
ಹಾಂ
ಒಂಥರ ತುಂಬ ಮುಗ್ಧವಾದ ಹುಡುಗಿ ಅಂತ ಹೇಳ್ಬೋದು.
ಹಾಂ
ಈ ಇದರಲ್ಲಿ ತುಂಬ ಇನ್ನೋಸೆನ್ಸ್ ಕ್ಯಾರಿ ಮಾಡ್ತೀನಿ. ಮತ್ತು ಹೇಗೆ ನಾನು ಬೆರಿತೀನಿ ಬುಡಕಟ್ಟು ಜನಾಂಗದವ್ರ ಜೊತೆ ಅನ್ನೋದು ಒಂದು ಕಾನ್ಸೆಪ್ಟ್.
ಓಕೆ ಹ್ಞೂ ಸರ್, ಇದರಲ್ಲೇ ಟ್ರೈಲರೆಲ್ಲ ನೋಡಿದಾಗ ಗೊತ್ತಾಗುತ್ತೆ ಬುಡಕಟ್ಟು ಜನಾಂಗದ ಆ ಹೋರಾಟ ಅನ್ನೋದೊಂದಿದೆ. ಸೊ ಇದರಲ್ಲೇ ನೀವು ಪಕ್ಷ ಪಕ್ಷ ವಿರುದ್ಧ ಹೋರಾಟನ ಅಥವಾ ಜಾತಿ ಬಗ್ಗೆನ ಯಾವ ಥರ ಅಂತ ಅನ್ಸುತ್ತೆ?
ಇದರಲ್ಲಿ ಪಕ್ಷ ಜಾತಿ ಭೇದ ಏನಂದ್ರೆ ಏನೂ ಇಲ್ಲ ಸರ್. ಒಂದು ಕಮರ್ಷಿಯಲ್, ಒಂದು ಕಾಡಲ್ಲಿರೋವಂಥ ಒಂದು ವಾಸವಾಗಿರುವಂಥ ಒಂದು ರಿಯಲ್ ಸ್ಟೋರಿ ಎತ್ಕೊಂಡು ಒಂದು ಕಮರ್ಷಿಯಲಾಗಿ ಮೂವಿ ಮಾಡಿರೋದಷ್ಟೇ.
ಹ್ಞೂ
ಇದರಲ್ಲಿ ಅದೇ ಡೀಪಾಗಿ ಬುಡಕಟ್ಟು ಜನಾಂಗದೂ ಇಲ್ಲ, ಡೀಪಾಗಿ ಬೇರೆ ಥರನೂ ಇಲ್ಲ. ಕಮರ್ಷಿಯಲ್ ಮೂವಿ, ಒಂದು ಒಳ್ಳೆ ಲವ್ ಸ್ಟೋರಿ, ಒಂದು ಒಳ್ಳೆ ಸೆಂಟಿಮೆಂಟು, ತಾಯಿ ಮಗನ ಸೆಂಟಿಮೆಂಟು, ತಾತ ಮಗನ ಸೆಂಟಿಮೆಂಟು, ಒಂದು ಅದರಲ್ಲಿ ಒಂದು ಕ್ಯೂಟ್ ಲವ್ ಸ್ಟೋರಿ ಇರುತ್ತೆ.
ಹ್ಞೂ
ಅದ್ರ ಜೊತೆಗೆ ಆ ಕಾಡಲ್ಲಿ ಒಂದು ನಮ್ಮ ಇಂಥ ಒಳ್ಳೆಯವರಿರೋ ಕಡೆ ಕೆಟ್ಟವ್ರು ಇದ್ದೇ ಇರ್ತಾರೆ ಅಂತ ಒಂದು ಖಳನಾಯಕ ಎಂಟ್ರಿ ಕೊಡ್ತಾನೆ.
ಹ್ಞೂ
ಅಲ್ಲೊಂದು ಒಂದು ಟಗ್ ಆಫ್ ವಾರ್ ನಡೀತದೆ. ಆ ಥರ ಒಂದು ಕಂಟೆಂಟ್ ಬೇಸ್ ಇಟ್ಕೊಂಡು ಕಮರ್ಷಿಯಲ್ ಆಗಿ ಮಾಡಿರುವಂಥ ಒಂದು ಸಿನಿಮಾ ಇಷ್ಟ ಆಗುತ್ತೆ.
ಅಂದರೆ ಸರ್, ಏಯ್ಟೀಸಲ್ಲಿ ಏನು ನಡೆದಿದೆ ಅದನ್ನ ನಾವು ತೋರಿಸಿದ್ದೀವಿ. ಹಾಂ ಹಾಂ
ರಿಯಲ್ ಇನ್ಸಿಡೆಂಟ್ಸ್ ಕೆಲವುದು ಇದೆಯಾ ಸರ್?
ಹ್ಮ್ ಹೌದು.
ಒಂಚೂರು ರಿಯಲ್ ಇನ್ಸಿಡೆಂಟ್ಸ್ ಹಾಗೆ ನಾವು ಏಯ್ಟೀಸಲ್ಲಿ ಏನು ನಡೆದಿದೆ ಒಂದು ಸ್ಟೋರಿ, ಅದನ್ನ ನಾವು ತೋರಿಸಿದ್ದೀವಿ.
ಓಕೆ ಹ್ಞೂ ಹ್ಞೂ
ಅದೇ ಅವ್ರು ಏನು ಕಷ್ಟಪಟ್ಟರು ಅದು ಈ ಸಿನಿಮಾದಲ್ಲಿ ಕಾಣ್ಬೋದು.
ಓಕೆ ಸರ್, ಈಗಿನ ಪ್ರೆಸೆಂಟ್ ಕನ್ನಡ ಚಿತ್ರರಂಗದಲ್ಲಿ ನಾವು ಹೀರೋ ಆಗಿ ಲಾಂಚ್ ಆಗ್ತಿದ್ದೀವಿ ಅಂದರೆ ಪ್ರೇಕ್ಷಕರು ಒಬ್ಬ ಲಾ ಹೀರೋ ಆಗಿ ಮುಂಚೆ ರೆಕಗ್ನೈಸ್ಡ್ ಇದ್ರೂ ಹೀರೋ ಸ್ಕ್ರೀನ್ ಮೇಲೆ ಅಂತ ಬರೆದಾಗ ಸಾಕಷ್ಟು ವೆರಿಫೈ ಮಾಡ್ತಾರೆ. ಅಂದರೆ ಯಾಕೆ ನಾವು ನೋಡಬೇಕು ಅವ್ರನ್ನ, ಅಂಥದ್ದೇನಿದೆ. ನೀವು Tsunami Kitty ಆಗಿ ಮುಂಚೆ ರಿಯಾಲಿಟಿ ಶೋಗಳೆಲ್ಲ ಕಾಣಿಸ್ಕೊಂಡಿದ್ರಿ.
ಹೌದು
ಸೊ ಫಸ್ಟು ನೀವು ಹೀರೋ ಆಗಿ ನೀವು ಲಾಂಚ್ ಆಗ್ತಿದ್ದೀರ ಅಂದರೆ what are the challenges ನಿಮಗೆಲ್ಲ ಏನೇನಿತ್ತು ಸರ್?
ಸರ್, ಚಾಲೆಂಜಸ್ಸು ಮತ್ತು ಕೋರನ್ನ ಯಾಕೆ ನೋಡಬೇಕು, Tsunami Kitty ನ ಯಾಕೆ ನೋಡ್ಬೇಕಂದ್ರೆ ನಮ್ಮಲ್ಲಿ ನಮ್ಮಲ್ಲಿರೋಂಥ ಒಂದು ಟ್ಯಾಲೆಂಟ್ನ ರಿಯಾಲಿಟಿ ಶೋ ಮುಖಾಂತರ ತೋರಿಸಿ ಗುರುತಿಸಿ ಆಲ್ರೆಡಿ ಇಷ್ಟಪಟ್ಟಿದ್ದಾರೆ. ಸಿನಿಮಾದಲ್ಲಿ ಜನಕ್ಕೆ ಏನು ಬೇಕು, ಒಳ್ಳೆ ಕಂಟೆಂಟು, ಒಳ್ಳೆ ಸ್ಟೋರಿ, ಒಳ್ಳೆ ಎಂಟರ್ಟೈನ್ಮೆಂಟು, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳು, ಆ ಥರದ ಎಲ್ಲ ಮಿಕ್ಸ್ ಇದೆ ಈ ಸಿನಿಮಾದಲ್ಲಿ. ಜನ ಏನಕ್ಕೆ ನೋಡ್ಬೇಕಂದ್ರೆ ಕನ್ನಡ ಸಿನಿಮಾನ ಗೆಲ್ಸೋಕ್ಕೋಸ್ಕರ ನೋಡಬೇಕು. ಈ ಕೆ ಜಿ ಎಫ್, ಕಾಂತಾರ ಇಡೀ ಇಂಡಿಯಾನೇ ಮಾತಾಡೋ ಥರ ಸಿನಿಮಾ ಮಾಡಿಲ್ವ ನಮ್ಮ ಕನ್ನಡ ಹೆಮ್ಮೆ ಸಿನಿಮಾಗಳು. ಅದೇ ಥರ ಕೋರಾದಲ್ಲಿ ನಮ್ದೇನಂದ್ರೆ ಜನಕ್ಕೆ ಯಾವ ಥರ ಎಲಿಮೆಂಟ್ಸ್ ಬೇಕು, ಯಾವ ಥರ ಕಂಟೆಂಟ್ ಬೇಕು. ಒರಟಾಶ್ರೀ ಅವರು ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ, ಕಂಟೆಂಟ್ ಸ್ಟೋರಿ ಮಾಡಿದ್ದಾರೆ. ಒರಟ ನೋಡಿರ್ಬೋದು, ಹಂಡ್ರೆಡ್ ಡೇಸ್ ಕೊಟ್ಟಿದ್ರು.
ಹೌದು
ಕೋರನು ಅಷ್ಟೇ ಅದೇ ಥರ ಮೈಂಡಲ್ಲಿ ಇಟ್ಕೊಂಡು ಹಂಡ್ರೆಡ್ ಡೇಸ್ ಆಗ್ಬೇಕಂತಲ್ಲ, ಇಲ್ಲಿರೋ ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಒಂದು ಲೈಫ್ ಸಿಗಬೇಕು, ಒಂದು ಹೀರೋಗೆ ಒಂದು ಲೈಫ್ ಸಿಗಬೇಕು, ಹೀರೋನ್ಗೆ ಒಂದು ಲೈಫ್ ಸಿಗಬೇಕು ಅಂತ ಒಂದು ಒಳ್ಳೆ ಕತೆ ಮಾಡ್ಕೊಂಡು ಬಂದಿದ್ದಾರೆ. ಕೋರ ನೋಡಿದಾಗ ಅನಿಸುತ್ತೆ, ಅಯ್ಯೋ ಕೋರಾದಲ್ಲಿ ಯಾವ ಥರ ಸ್ಟಂಟ್ಸ್ ಇದೆ, ಒಂದು ಡ್ಯಾನ್ಸು, ಒಂದೊಂದು ಎಮೋಷನು, ಲವ್ ಸ್ಟೋರಿ ಯಾವ ಥರ ಇದೆ ಅನ್ಕೊಂಡು ನೀವು ಟ್ರೈಲರಲ್ಲಿ ಆಲ್ರೆಡಿ ಜನ ರೀಚ್ ಮಾಡಿದ್ದಾರೆ.
ಹೌದು ಹೌದೌದು
ಕೋರ ಬಂದು ನೋಡಿದಾಗ ಅನಿಸುತ್ತೆ, ಓಕೆ ಟ್ರೈಲರ್ಲಿ ಏನಿದೆ ರಿಯಲ್ಲು ಫ್ಯಾಕ್ಟ್ ಹಂಗೆ ಇದೆ. ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಲೊಕೇಶನ್ ಆಗಿರ್ಬೋದು, ಮತ್ತು ಫೈಟ್ ಮಾಡ್ಬೇಕಾದ್ರೆ ಏಟ್ ಆಗಿರ್ಬೋದು, ಪ್ರತಿಯೊಂದು ಅಲ್ಲಿ ಎದ್ದು ಕಾಣಿಸುತ್ತೆ ಸರ್. ಅದಕ್ಕೋಸ್ಕರ ಕೋರ ನೋಡಲೇಬೇಕು. ಹೆಚ್ಚಾಗಿ ಕನ್ನಡಿಗರ ಸಿನಿಮಾ, ಹೊಸ ಹೊಸ ಹೊಸಬ್ರು ಸಿನಿಮಾ, ಕನ್ನಡಿಗರು ಕಂಟೆಂಟ್ ಇರೋ ಸಿನಿಮಾನ ಇವತ್ತುವರೆಗೂ ಸೋಲ್ಸಿಲ್ಲ, ಹಿಸ್ಟ್ರಿನೇ ಇದೆ ಕನ್ನಡ ಇಂಡಸ್ಟ್ರಿಲಿ.
ಹೌದು.
ಅದು ನಮ್ಮದೊಂದು ಹಿಸ್ಟ್ರಿ ಆಗಲಿ ಅನ್ನೋದೇ ನಮ್ಮ ಆಸೆ.
ಮ್ಯಾಮ್, ನೀವು ಟ್ವೆಂಟಿ ಕಿಡ್ಸ್ ಜನ್ರೇಷನ್ ಎಲ್ಲ ನೋಡಿರೋದ್ರಿಂದ ಏಯ್ಟೀಸು ನಿಮಗೆ ಅಷ್ಟು ಪರಿಚಯ ಇರಲ್ಲ. ಸೊ ನಿಮಗೆ ಆಗಿ ಆಗಿಂದ ಜನ್ರೇಷನ್ ಪ್ರಿಪರೇಷನ್ ಎಲ್ಲ ಏನೇನು ಮಾಡ್ಕೊಂಡ್ರಿ?
No, it is very tough sir actually. Actually ನನಗೆ ನಾನು ಆಡಿಷನ್ಸ್ ಎಲ್ಲ ಆದಮೇಲೆ ನಾನು ಡೈರೆಕ್ಟರ್ ಸರ್ ನನಗೆ ಕತೆ ಹೇಳುವಾಗ ನನಗೆ ಕತೆ ಅರ್ಥ ಆಗಿರಲಿಲ್ಲ.
ಹ್ಞೂ
ಆವಾಗ ನನಗೇನಾಯಿತು, ನನಗೆ ಅಂದರೆ ನಾನು ಪ್ರಿಪೇರ್ ಆಗೋಕೆ ಆಗ್ತಾ ಇರಲಿಲ್ಲ ಜಾಸ್ತಿ. ಕತೆ ಅರ್ಥ ಆಗಿಲ್ಲ ಅಂತಂದರೆ ತುಂಬ ಕ್ಯಾರೆಕ್ಟರ್ಸ್ ಎಲ್ಲ ಇನ್ವಾಲ್ವ್ ಆಗಿದೆ, ಆಲ್ ಆಫ್ ಅ ಸಡನ್ ಹೇಳುವಾಗ ಅರ್ಥ ಆಗಲ್ಲ. ಸೊ ಹೋಗ್ತಾ ಸಿನಿಮಾ ಹೋಗ್ತಾ ಹೋಗ್ತಾ ನನಗೆ ಅರ್ಥ ಆಗಿದ್ದು, ಓ ಇದು ಸಿನಿಮಾ ಅಂತ ನನಗೆ ಅರ್ಥ ಆಗಿದ್ದು.
ಹ್ಞೂ
ಸೊ ಹೋಗ್ತಾ ನಾನು ಫಸ್ಟ್ ನಾನು ಸೆಕೆಂಡ್ ಡೇ ಏನು ಎಂಟ್ರಿ ಆಗಿದ್ದೀನಿ, ಆ ಸೆಟ್ ನೋಡಿಬಿಟ್ಟೆ ನನಗೆ ಪಾಸಿಟಿವ್ ವೈಬ್ ಸ್ಟಾರ್ಟ್ ಆಯಿತು.
ಹ್ಞೂ
ಯಾಕಂದರೆ ನಾನು ಯೋಚನೆ ಮಾಡಿದ್ದ ಸೆಟ್ಟೇ ಬೇರೆ, ಬಟ್ ಇದ್ದಿದ್ದ ಸೆಟ್ಟೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಹ್ಮ್
ಹಾಗಾಗಿ ಏನಾಯಿತು, ಇವಾಗ ಒಂದು ನನ್ನ ನಾವೀಗ ಫ್ಲ್ಯಾಶ್ ಬ್ಯಾಕ್ ಒಂದು ಏಯ್ಟೀಸ್ಗೆ ಈಗ ಹೋಗಬೇಕು ಅಂತಂದರೆ ನಾವೀಗ ಹಾಗೇನೆ ನಡ್ಕೋಬೇಕಾಗುತ್ತೆ ಅಲ್ವಾ?
ಹೌದು.
ಆ ಹಾಗೆ ಆಗುವಾಗ ನನಗೆ ನನ್ನ ಸೀನಿಯರ್ ಆರ್ಟಿಸ್ಟ್ ಅವರು ಹೆಲ್ಪ್ ಮಾಡಿದರು, ನನ್ನ ಮಠ ಸರ್ ಆಗಲಿ ಅವರೆಲ್ಲ ತುಂಬ ನನಗೆ ಹೆಲ್ಪ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಡೈಲಾಗ್ ಹೇಳಬೇಕು ಅಂದರೆ ಆ ಶೈಲಿಯಲ್ಲಿ ಹೇಳಬೇಕಂದ್ರೆ ಅಥವಾ ಆ ಸಿಚುವೇಶನ್ಗೆ ತಕ್ಕಾಗಿ ಹೇಳಬೇಕು ಅಂತಂದರೆ ಅವರು ಅವ್ರಿಗೆ ಕ್ಯಾಮರಾ ಇಲ್ಲದೆ ಕೂಡ, ಪಾಪ ಅವ್ರ ಸಜೆಷನ್ ಇಲ್ಲದೆ ಕೂಡ ಅವರು ಹಿಂದೆಯಿಂದ ಅವ್ರಿಗೆ ಏನು ಡೈಲಾಗ್ಸ್ ಇದೆ ಅವ್ರು ಹೇಳಿ ಹೇಳ್ಕೊಡ್ತಾ ಇದ್ರು, ನಾನು ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ It was challenging, really challenging ಆಗಿತ್ತು, because ಇದು ಫಾರೆಸ್ಟ್ ಸಬ್ಜೆಕ್ಟ್ ಆಗಿರೋದ್ರಿಂದ ಸ್ಲಿಪ್ಪರ್ಸ್ ಎಲ್ಲೂ ಹಾಕದೆ, ಮುಳ್ಳು ಅದೆಲ್ಲ ಪರಚ್ಕೊಂಡು, ಜಿಗಣೆಗಳೆಲ್ಲ ಕಚ್ಚಿಸ್ಕೊಂಡು ಏನೋ ಮಾಡಿದ್ದೀವಿ, ಇಲ್ಲಿ ತನಕ ಬಂದಿದ್ದೀವಿ.
ಹ್ಞೂ ಸರ್, ಸ್ಟಂಟ್ಸು ಯಾವುದೋ ಮಾಡ್ಬೇಕಾದ್ರೆ ಕೆಲವು ಇಂಜುರೀಸ್ ಆಗಿತ್ತಲ್ಲ ಅಂತೆಲ್ಲ ಕೇಳ್ಪಟ್ವಿ.
ಹ್ಮ್
ಸೊ ಯಾವ ಥರ ಸರ್, ಯಾವ ಸಿಚುವೇಶನ್ಗೆ ಏನಾಗಿತ್ತು ಅದು?
ಸರ್, ಅದು ತುಂಬ ಸ್ಟಂಟ್ಸ್ ಮಾಡಬೇಕಾದ್ರೆ ಇಲ್ಲೇ ನಮ್ಮದು ಒಂದು ಕ್ಲೈಮ್ಯಾಕ್ಸ್ ಸೀನ್ ಇತ್ತು. ಅವಾಗ ರೋಪ್ ಮಾಡ್ದೇ ರೋಪ್ ಇಲ್ದೇ ಅದೆಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ಬಂದಿದ್ದು.
ಹ್ಞೂ
ಮತ್ತೆ ಮತ್ತೆ ನಮ್ಮ ಡೈರೆಕ್ಟ್ರು ಮತ್ತು ಫೈಟ್ ಮಾಸ್ಟರ್ ಹೇಳಿದ್ರು, ಏಟಾಗುತ್ತೆ ಹುಷಾರಾಗಿ ನೋಡ್ಕೊಂಡು ಮಾಡು ಅಂತ. ಟೇಕಲ್ಲಿ ಏಟಾಯಿತು, ಟೇಕ್ ಇಲ್ದೇ ನಾರ್ಮಲಾಗಿ ಮಾಡ್ಬೇಕಾದ್ರೆ ಏನೂ ಆಗಿರಲಿಲ್ಲ. ಸರಿ ಅಂದ್ಬಿಟ್ಟು ಟೇಕ್ ಹೋದ್ರು. ಟೇಕ್ ಹೋಗೋ ಟೈಮಲ್ಲಿ ಫ್ಲಿಪ್ ಮಾಡ್ತಾ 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 ಅಲ್ಲೊಂದು ಒಂದು ಮೂಮೆಂಟ್ ಇದೆ, ಆ ಫ್ಲಿಪ್ ಮಾಡಿ ಸ್ಟ ಸ್ಟೆಪ್ ಹತ್ರ ನಿಂತ್ಕೊಂಡು ಒಂದು ಪಂಚ್ ಮಾಡಬೇಕು. ಸ್ಟೆಪ್ ಹತ್ರ ಹೋಗಿ ಹೋಗಿ ಸ್ಲಿಪ್ ಆಗಿ ಸ್ಟೆಪ್ ಮೇಲೆ ಬಿದ್ದು ಹೋಗ್ಬಿಟ್ಟೆ, ಕತ್ತಿಗೆ ಏಟಾಗಿತ್ತು. ಅವಾಗ ಜ್ಞಾನನೇ ತಪ್ಪು ಹೋಗಿತ್ತು, ತುಂಬ ಏಟಾಯಿತು. ಮತ್ತು ಪ್ಯಾಕಪ್ ಆಗೋವಂಥ ಮೂಮೆಂಟ್ ಬಂದಿತ್ತು. ಅದು ಒಂದು ಇನ್ನೂರು ಮುನ್ನೂರು ಜನ ಜೂನಿಯರ್ ಆರ್ಟಿಸ್ಟ್ಗಳಿದ್ರು, ಮತ್ತು ಹೀರೋಯಿನ್ ಎಲ್ಲ ಇದ್ದರು.
ಹೌದೌದು, ತುಂಬಾ ಜನ ಇದ್ರು. ಸೊ ಹಾಫ್ ಆನ್ ಅವರ್ ಅಲ್ಲಿ ಅವ್ನು ಪುನಃ ವಾಪಸ್ ಬಂದಿದ್ದಾನೆ. ಅವನು ಮೂಗಿ ಎಲ್ಲ ಸ್ಪ್ರೇ ಎಲ್ಲ ಹೊಡ್ಕೊಂಡು ಪುನಃ ವಾಪಸ್ ಬಂದಿದ್ದಾನೆ ಅವನು.
ಹ್ಞೂ
ತುಂಬ ಕಷ್ಟ ಆಯಿತು. ಮತ್ತು ಕಷ್ಟಪಟ್ಟಿದ್ರು ತುಂಬ ಇಷ್ಟ ಆಗುತ್ತೆ ಸಿನಿಮಾದಲ್ಲಿ. ಆ ಥರ ಸ್ಟಂಟ್ಸ್ ಎಲ್ಲ ಬೇರೆ ಥರ ಬಂದಿದೆ.
ಹೌದೌದು.
ರವಿ ವರ್ಮ ಮತ್ತು ಚಿನ್ನಯ್ಯ ಮಾಸ್ಟರ್ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ನನಗೊಂದು ಹಠ ಇತ್ತು, ಸಿನಿಮಾದಲ್ಲಿ ಫಸ್ಟು ಸಿನಿಮಾ ಗೆಲ್ಲಬೇಕಂತ ಕಷ್ಟಪಟ್ಟು ಮಾಡಲೇಬೇಕು, do or die ಅಂತ ಒಂದು ನನ್ನ ಮೈಂಡಲ್ಲಿ ಕೂತ್ಕೊಂಡಿತ್ತು. ಸಖತ್ತಾಗಿ ಮೂಡ್ ಬಂದಿದೆ. ಟೀಸರು ಟ್ರೈಲಲ್ಲಿ ಏನು ಕನ್ನಡಕ್ಕೂ ಜನ ನಮ್ಮನ್ನ ವೀಕ್ಷಣೆ ಮಾಡಿ ನಮ್ಮ ಅಷ್ಟು ಮಿಲಿಯನ್ಸ್ ಕೊಟ್ಟಿದ್ದಾರೆ. ಸಿನಿಮಾದಲ್ಲೂ ಎಕ್ಸ್ಟ್ರಾರ್ಡಿನರಿಗೆ ಇಷ್ಟಪಡ್ತಾರೆ.
ಓಕೆ ಸರ್, ನೀವು ಸಿನಿಮಾ ಇಂಡಸ್ಟ್ರಿಯಲ್ಲೇ ಏನೋ ಮಾಡಬೇಕು ಅಂತ ಬಂದಾಗ ನೀವು ಇಲ್ಲೇ ಮಾಡಬೇಕು ಅಂತ ಏನಿದ್ರ, ರಿಯಾಲಿಟಿ ಶೋಲ್ಲೇ ಬರಬೇಕು ಅಂತ ಬರಲ್ಲ, ಅದಾಗದೇ ನಿಮ್ಗೆ ಕರ್ಕೊ ಬಂದ್ಬಿಡ್ತು.
ಹ್ಞೂ ಹೌದು
ಸೊ ಅವಾಗ ಬಂದಂಥ ನಿಮ್ಮ ಗೆಳೆಯರು ಅಥವಾ ನಿಮಗೆ ಸಪೋರ್ಟ್ ಮಾಡ್ತಾ ಇಂಡಸ್ಟ್ರಿಯರು, ನೀವು ಒಬ್ಬ ಹೀರೋ ಆಗ್ತಿದ್ದೀನಿ ಅಂತ ಬಂದಾಗ ಅವರೆಲ್ಲ ಇದ್ರ ಜೊತೆಲೆ, ಅಥವಾ ಅವಾಗ ಯಾರಿದ್ರು ಯಾರಿರ್ಲಿಲ್ಲ ನೀವು ಹೀರೋ ಆದಾಗ?
ಸರ್, ನಾನು ಹೀರೋ ಆಗ್ತೇನೆ ಅಂತ ಬಂದಾಗ ತುಂಬ ಜನ ಇದ್ದರು, ತುಂಬ ಜನ ಹೋದ್ರು, ತುಂಬ ಜನ ಬಂದರು. ರಿಯಾಲಿಟಿ ಶೋ ಮಾಡ್ಬೇಕಾದ್ರೆ ಯಾರೂ ಇರಲಿಲ್ಲ ನನಗೆ. ನಾನು ರಿಯಾಲಿಟಿ ಶೋಗೆ ಬಂದಮೇಲೆ ಎಲ್ಲ ಪರಿಚಯ ಆಗಿದ್ದು. ನಮ್ಮ ಊರವ್ರನ್ನ ಬಿಟ್ಟು, ಎಚ್ ಡಿ ಕೋಟೆ ಮೈಸೂರು ಭಾಗದಲ್ಲಿ ಏನು ನಮ್ಮ ಫ್ರೆಂಡ್ಸ್ ಇದೆ ಅವ್ರನ್ನ ಬಿಟ್ಟು ಬಂದಮೇಲೆ ಎಲ್ಲ ಪರಿಚಯ ಆದರು. ಕೆಲವರೆಲ್ಲ ಕಾಲೆಳೆಯೋರು ಇದ್ದೇ ಇರ್ತಾರೆ ಫ್ರೆಂಡ್ಸ್ಗಳು ಅಂದಮೇಲೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ, ನುಗ್ಕೊಂಡು ಹೋಗ್ತಾ ಇರಬೇಕು.
ಹ್ಞೂ
ಕೋರ ಆದಮೇಲೆ ಟ್ರೈಲರ್ ನೋಡಿದ್ಮೇಲೆ ಆ ರಿಸಲ್ಟ್ ಸಿಕ್ಕೈತೆ ನಮ್ಮ ಕೆಪಾಸಿಟಿ ಏನು ಅಂತ.
ಹ್ಞೂ ಹ್ಞೂ
ಅಂಥವ್ರಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡಲ್ಲ, ಸಿನಿಮಾ ನೋಡಿದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ನಮ್ಮ ಕೆಪಾಸಿಟಿ ಏನು ಅಂತ ಅಷ್ಟೇ. ಇಂಥವ್ರನ್ನ ಕಳ್ಕೊಂಡ್ವಲ್ಲ ಅಂತ ಒಂದು ಫೀಲ್ ಆಗುತ್ತೆ ಅಷ್ಟೇ.
ನಿಮ್ಮಿಬ್ಬರು ಸಾಂಗ್ಸ್ ಕಾಂಬಿನೇಷನ್ ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಸಾಂಗ್ದೆಲ್ಲ ಹೇಗಿತ್ತು?
ಹೌದು, ನಮಗೆ ಇಷ್ಟ ಆಯ್ತಾ ಸಾಂಗ್ ನೋಡಿ?
ಇಷ್ಟ ಆಯ್ತು, ಸಾಂಗ್ ಇಷ್ಟ ಆಯಿತು,
ಹೇಗೆ ಕಾಣ್ತಾ ಇದೀವಿ? ಕ್ಯೂಟ್ ಆಗಿ ಕಾಣ್ತಾ ಇದೀವ?
ಕ್ಯೂಟಾಗಿ ಕಾಣ್ತೀರ, ಕಾಂಬಿನೇಷನ್ ವರ್ಕ್ ಆಗಿದೆ.
ನಾನಂತೂ ಕ್ಯೂಟ್ ಆಗಿಲ್ಲ ಬಿಡ್ರಿ.
ಅದಕ್ಕೆ ಇವನು ಆಕ್ಚುಲಿ ಆ ಲವ್ ಕಾಂಬಿನೇಷನ್ ಎಲ್ಲ ತುಂಬಾ ಭಯ ಪಡ್ಕೊಂಡು ಭಯ ಪಡ್ಕೊಂಡು ಆಕ್ಚುಲಿ
ಹ್ಮ್
ಹಾಂ,
ಇದ್ದಿದ್ದು. ಸೊ ಎಲ್ಲೋ ಡೈರೆಕ್ಟರ್ ಎಲ್ಲೋ ಕ್ಯಾಮರಾ ಇಟ್ಬಿಟ್ಟು ಏನಮ್ಮ ನಡೀತಾ ಇದೆ ಅಲ್ಲಿ ಅಂತ ಕೇಳ್ತಾ ಇದ್ರು. ಯಾಕಂದ್ರೆ ಇವನು ಸ್ವಲ್ಪ ಬೇರೆ ಸ್ಟನ್ಸ್ ಎಲ್ಲ ಅಂದ್ರೆ ಇವನು ಮಾಡ್ಬಿಡ್ತಾನೆ. ಸೊ ಈ ಲವ್ ಕಾಂಬಿನೇಷನ್ ಬರುವಾಗ ಇವನು ತುಂಬಾ ಹೆದರ್ಕೊಂಡಿದ್ದ.
ನರ್ವಸ್ ಆಗಿದೆ ಸ್ವಲ್ಪ
ನಾನ್ ಪರವಾಗಿಲ್ಲ ಕಣೋ,
ಅವರಲ್ಲೊಬ್ಬ ಲವರ್ ಬಾಯ್ ಇದ್ದಾರೆ ಅಂತ ಅನ್ನಿಸ್ತಾ?
ಆಮೇಲೆ ಅನ್ಸ್ತು. ಅಂದ್ರೆ ಅದು ಹೊರಗಡೆ ಬರ್ತಾ ಇರ್ಲಿಲ್ಲ ಇದೆಲ್ಲ.
ಹಾಂ ಹಾಂ
ಸೊ ಮಾಡು ಪರವಾಗಿಲ್ಲ ಕಣೋ ಅಂತ ಡೈರೆಕ್ಟರ್ ಸರ್ ಹೇಳ್ತಾ ಇದ್ರು.
ಒಂದು ಫೀಲಿಂಗ್ಸ್.
ಸೊ ನಾನು ಪರವಾಗಿಲ್ಲ ಮಾಡಿ ಕೈ ಹಿಡ್ಕೊಳ್ಳೋಕ್ಕೂ ಗಡ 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 ಅಂತ ಅನ್ಸ್ತಾ ಇತ್ತು, ಅವನಿಗೆ ಸ್ವೆಟ್ ಆಗ್ತಾ ಇತ್ತು ಫುಲ್ ಕೈ. ಸೊ ಪರವಾಗಿಲ್ಲ, ಆರಾಮಾಗಿ ಆರಾಮಾಗಿ ಮಾಡು ಅಂತ ಹೇಳಿ
ಹ್ಮ್
ಹ್ಞೂ
ಏನೋ.
ಇಲ್ಲಿ ತನಕ ಬಂದು ನಿಲ್ಸಿದ್ದೀನಿ.
ಸರ್, ಕೋರದು ಟೈಟಲ್ ಸಾಂಗ್ ಏನಾದರೂ ಇದೆಯಾ?
ಕೋಟ ಕೋರದು ಟೈಟಲ್ ಸಾಂಗ್ ಏನೂ ಇಲ್ಲ. ಅದೇ ಒಪ್ಪಿಕೊಂಡಳು ಸಾಂಗ್ ಇದೆ, ಮತ್ತು ಬಾನಿಲ್ಲ ಬರಳಿಕರಣ ಸಾಂಗ್ ಇದೆ, ತಾಯಿದೊಂದು ಬೀಟ್ ಸಾಂಗ್ ಇದೆ, ಎಲ್ಲ ತುಂಬ ಚೆನ್ನಾಗಿದೆ. ಟೈಟಲ್ ಸಾಂಗ್ ಆ ಥರ ಏನು ಮಾಡ್ಕೊಂಡಿಲ್ಲ, ಬಟ್ ಕೋರ ರಿಲೇಟೆಡ್ ಆಗಿ ಅಂಥದ್ದು ಕಾನ್ಸೆಪ್ಟ್ ಇದೆ, ತುಂಬ ಇಷ್ಟ ಆಗುತ್ತೆ ನಿಮಗೆ. ಕೋರ ಅಂದರೆ ಏನು ಅಷ್ಟೆ.
ಬ್ಯೂಟಿಫುಲ್ ಸಾಂಗ್ ಕೊಟ್ಟಿದ್ದಾರೆ ಆ್ಯಕ್ಚುಲಿ ಹೇಮಂತ್ ಸರ್ ಅವರು. ಸೊ ಅವ್ರಿಗೊಂದು thanks ಹೇಳಬೇಕು. ತುಂಬ ಚೆನ್ನಾಗಿ ಲಿರಿಕ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ
ಸರ್, ನಿಮಗೆ ಸಪೋರ್ಟಿವ್ ಆಗಿ ತಾರಾ ಬಳಗ ಯಾರ್ಯಾರಿದೆ ಸರ್?
ಏನು ಸರ್?
ನಿಮಗೆ ಸಪೋರ್ಟಿವ್ ಆಗಿ ಸ್ಟಾರ್ ಕ್ಯಾಸ್ಟಲ್ಲಿ ಯಾರ್ಯಾರಿದ್ದಾರೆ ತಾರಾ ಬಳಗ?
ಸ್ಟಾರ್ ಬಳಗ ಅಂತ ಯಾರೂ ಇಲ್ಲ ಸರ್, ಎಲ್ಲರೂ ಅಲ್ಲ ಆಕ್ಟ್ ಮಾಡೋ ಇರೋರು ಕೇಳ್ತಾ ಇರೋದು.
ಧ್ರುವ ಸರ್ಜಾ ಅವರು, ಧ್ರುವ ಸರ್ಜಾ ಸರ್ ಆಕ್ಟ್ ಮಾಡಿರೋರು.
ಹಾಂ, ಆಕ್ಟ್ ಮಾಡಿರೋರಲ್ಲಿ ಎಮ್ ಕೆ ಮಠಣ್ಣ ಅಂತ ಒಂದು ಅವರು ಹಳೆಯ ಕಲಾವಿದರು, ಒಂದು ಪ್ರಶಸ್ತಿಗಳೆಲ್ಲ ತೊಗೊಂಡಿದ್ದಾರೆ ತುಂಬ.
ಓಕೆ,
ಮತ್ತು ಗಣೇಶ್ ಅಂತ ಇದ್ದಾರೆ, ಮುಖ್ಯ ನಮ್ಮ ಮುನಿ ಸರ್ ಇದ್ದಾರೆ, ಯತಿಯವರು ಇದ್ದಾರೆ, ಅವರೆಲ್ಲ ಸಿನಿಮಾಗಳು ಮಾಡಿದ್ದಾರೆ. ಸ್ಟಾರ್ ಅಂತೇನಲ್ಲ, ನಾವುಗಳು ಈಗ ಬರ್ತೀವಲ್ಲ ಏಯ್ಟೀನ್ತ್ ರಿಲೀಸ್ ಆಗುತ್ತಲ್ಲ, ಅವಾಗಲೇ ನಾವುಗಳೇ ಸ್ಟಾರು. ದೊಡ್ಡ ದೊಡ್ಡ ಸ್ಟಾರ್ಗಳು ಯಾವತ್ತು ಫಸ್ಟು ಸಿನಿಮಾ ಮಾಡಿದಾಗ ಅವರು ಫ್ರೆಶ್ ಆಗಿ ಎಂಟ್ರಿ ಕೊಡ್ತಾರೆ, ಸಿನಿಮಾ ಮಾಡ್ತಾ ಮಾಡ್ತಾ ಸ್ಟಾರ್ ಆಗಿ ಹೋಗ್ತಾರೆ. ನಮ್ಮ ಸಿನಿಮಾದಲ್ಲಿ ನಾವೆಲ್ಲ ಒಂದು ಹೊಸ ಪ್ರತಿಭೆಗಳನ್ನ ಒರಟಶ್ರೀ ಅವರು ಉತ್ಪತ್ತಿ ಮಾಡಿ ಒಂದೊಳ್ಳೆ ಬೆಳೆಸ್ಬೇಕು, ಇಂಡಸ್ಟ್ರಿಗೆ ತರಬೇಕು ಹೊಸ ಹೊಸ ಪ್ರತಿಭೆಗಳಂತ ಒಂದು ದೊಡ್ಡ ಸಾಹಸ ಕೈ ಹಾಕಿ ಈ ಲೆವೆಲ್ಗೆ ತೊಗೊಬಂದಿದ್ದಾರೆ. ಆ ಸಿನಿಮಾ ರಿಲೀಸ್ ಆದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಾವು ಸ್ಟಾರ್ಗಳು ಆಗ್ತೀವಿ. ಎಲ್ಲ ಸ್ಟಾರ್ಗಳ್ದು ನಮಗೆ ಸಪೋರ್ಟ್ ಇದೆ.
ಹಾಗೆ ಸರ್. ಹೌದು,
ಧ್ರುವ ಸರ್ದಾಗಿರ್ಬೋದು, ಶಿವಣ್ಣವ್ರದ್ದಾಗಿರ್ಬೋದು, ಒಂದಷ್ಟು ಜನ ಆರ್ಟಿಸ್ಟ್ಗಳು ನಮಗೆಲ್ಲ ಒಂದು ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ವೆಯ್ಟ್ ಮಾಡ್ತಾ ಇದೀವಿ ಸಿನಿಮಾ ಜನಗಳ ಜೊತೆ ನೋಡೋಕ್ಕೆ.
ಅಂದರೆ ಸೀನಿಯರ್ ಆರ್ಟಿಸ್ಟ್ ಅವ್ರು ಯಾವತ್ತೂ ನಮ್ಮ ಜೊತೆ ನಾನು ಸೀನಿಯರ್ ಆರ್ಟಿಸ್ಟ್ ಅಂತ ತೋರಿಸ್ಕೊಟ್ಟಿಲ್ಲ.
ತೋರಿಸ್ಕೊಂಡಿಲ್ಲ ಯಾರು.
ತುಂಬ ಹಂಬಲ್ ಆಗಿ ನಮ್ಮ ಜೊತೆ ಫ್ರೆಂಡ್ಸ್ ಥರನೇ ಇದ್ಬಿಟ್ರು ಅವರು. ನಮಗೆ ಸಪೋರ್ಟ್ ಮಾಡಿಕೊಂಡು, ನಮಗೆ ಗೈಡ್ ಮಾಡ್ಕೊಂಡಾಗಲಿ, ಹೀಗೆ ಮಾತಾಡು ಹಾಗೆ ಮಾತಾಡು ಅಂತ ಹೇಳ್ಬಿಟ್ಟು ಹಾಗೇನೆ ಇದ್ಬಿಟ್ರು.
ಹ್ಞೂ
ಸೊ ನಾನೊಂದು ಸೀನಿಯರ್ ಆರ್ಟಿಸ್ಟ್ ಅಂತ ಒಂದು ಗರ್ವ ಆಗಲಿ ಎಲ್ಲೂ ತೋರಿಸ್ಕೊಂಡಿಲ್ಲ.
ಹ್ಞೂ ಓಕೆ ಸರ್, ನಿಮ್ಮ ಲೈಫ್ ಜರ್ನಿ ಅಂತ ತಗೊಂಡ್ರೆ ಲೈಫಲ್ಲೇ ಎಲ್ಲ ತಪ್ಪು ಮಾಡಿರ್ತಾರೆ, ಸರಿನೂ ಮಾಡಿರ್ತಾರೆ.
ಹ್ಞೂ
ಇಲ್ಲ ನಿಮ್ಮ ದೃಷ್ಟಿಕೋನದಲ್ಲೇ ನೀವು ತಪ್ಪು ಮಾಡಿರಲ್ಲ, ಬಟ್ ಹೊರಗಡೆ ಹಂಗೆ ಪೋಟ್ರೆ ಆಗಿರುತ್ತೆ.
ಹ್ಞೂ
ಆಫ್ಟರ್ ರಿಯಾಲಿಟಿ ಶೋ ನಿಮ್ದು ಒಂದಿಷ್ಟು ಕೆಲವೊಂದು ಇನ್ಸ್ ಇನ್ಸಿಡೆಂಟ್ಸ್ ಆಯಿತು, ಕೆಲವೊಂದು ಪೋಟ್ರೆ ಆಗಿದ್ದು ಹೊರಗಡೆ ಆ ಥರ.
ಹ್ಞೂ
ಸೊ ರಿಯಲ್ ಫ್ಯಾಕ್ಟ್ ಹೇಳಬೇಕು ಅಂದರೆ ಅದೇನು sir incidents?
Sir, real fact ಏನು ಅಂತ ಹೇಳ್ಬೇಕಂದ್ರೆ ನಂದೇನು ತಪ್ಪಿಲ್ಲ. ಹಣ್ಣು ತಿಂದವನು ಜಾರ್ಕೊಂಡ ಸಿಪ್ಪೆ ತಿಂದವನು ತಗ್ಲಾಕೊಂಡಂತ ಗಾದೆ ಇದೆ. ಬಟ್ ಅದು ಅನ್ಫಾರ್ಚುನೇಟ್ಲಿ ಆಗೋಯ್ತು ಸರ್. ಯಾರ ಲೈಫಲ್ಲೂ ಆಗಲ್ಲ ಅಂತಲ್ಲ, ಎಲ್ಲರ ಲೈಫಲ್ಲಿ ಆಗುತ್ತೆ. ಸಣ್ಣ ಪುಟ್ಟ ಕೆಲವ್ರಿಗೆ ಆಡಿಯನ್ಸ್ಗೆ, ಕೆಲವ್ರು ನಾನು ಇಷ್ಟಪಡೋರಿಗೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಗೊತ್ತಿಲ್ಲ, ದೂರದಲ್ಲಿ ಹತ್ರದಲ್ಲಿದ್ದರೆ ನಮ್ಮ ಕ್ಯಾರೆಕ್ಟರ್ ಅಂತ ಗೊತ್ತಾಗುತ್ತೆ. ಅಂಥವ್ರಿಗೆ ಹೇಳೋದು ಇಷ್ಟೇ, ಯಾರು ತಪ್ಪು ತಿಳ್ಕೊಬಿಡಿ, ನಾವು ಮಾಡಿರೋದೆಲ್ಲ ಒಂದು ಏನೋ ಲೈಫಲ್ಲಿ ಒಂದು ಅಚೀವ್ಮೆಂಟು ಮಾಡ್ಕೊಂಡು ಅದ್ರ ಜೊತೆಗೆ ತಪ್ಪು ಸಣ್ಣ ಅದು ಎಲ್ಲ ಆಗುತ್ತೆ. ಅದನ್ನೆಲ್ಲ ಮರ್ತು ಅದನ್ನ ಹೊರ್ತುಪಡಿಸಿ ಒಂದು ಸಿನಿಮಾ ಮಾಡಿದ್ದೀನಿ, ಸಿನಿಮಾಗೆ ಸಪೋರ್ಟ್ ಮಾಡಿ ಅಷ್ಟೇ, ಅದೆಲ್ಲ ಮರ್ತ್ಬಿಡಿ, ಅದೆಲ್ಲ ಲೈಫಲ್ಲಿ ಬಂದು ಹೋಗ್ತಾ ಇರುತ್ತೆ, ಅಂತಂಥವ್ರಿಗೂ ಬರುತ್ತೆ, ಅಂತಂಥವ್ರಿಗೂ ಹೋಗುತ್ತೆ, ಅವೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಈಗ ನಾನು ಆಡಿಯನ್ಸ್ಗೆ ಏನು ಹೇಳೋದಂದರೆ, ಹೊಸ ಹೊಸ ಪ್ರತಿಭೆಗಳನ್ನ ಬೆಳೆಸಿದ್ದೀರಾ, ರಿಯಾಲಿಟಿ ಶೋಲ್ಲಿ ಅನ್ನ ಹಾಕಿ ಬೆಳೆಸಿ, ಲೆವೆಲ್ಗೆ ಓಟ್ ಹಾಕಿ ಬೆಳೆಸಿದ್ದೀರಾ, ಕೋರನ್ನು ಬೆಳೆಸಿ. ಹದಿನೆಂಟನೇ ತಾರೀಕು ಇದೇ ತಿಂಗಳು ಏಪ್ರಿಲ್ ರಿಲೀಸ್ ಆಗ್ತೈತೆ. ನಿಮ್ಮ ಆಶೀರ್ವಾದ ನಮ್ಮ ಕೋರ ಮೇಲೆ ಇರಲಿ. ಕಷ್ಟಪಟ್ಟು ಇಷ್ಟಪಟ್ಟು ಒಂದು ದೊಡ್ಡ ಸಿನಿಮಾ ಮಾಡಿದ್ದಾರೆ ಮೂರ್ತಿಯಣ್ಣ, ನಮ್ಮ ರತ್ನಮ್ಮ ಮೂವೀಸಲ್ಲಿ ಅವ್ರಿಗೆ ಇಷ್ಟು ಜನಕ್ಕೆ ಅನ್ನ ಹಾಕಿ ಬೆಳೆಸಿ ಒಂದು ಇದು ಮಾಡಿದ್ದಾರೆ. ಒಂದು ಗಾಡ್ ಫಾದರ್ ಅಂತಲೇ ಹೇಳ್ಬೋದು ನಮಗೆ. ನಮ್ಮ ಸಿನಿಮಾದಲ್ಲಿ ಖಳನಾಯಕನಾಗಿ ಒಂದು ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ವಿಜಯ್ ಸೇತುಪತಿ ಲೆವೆಲ್ ಬಿಲ್ಡಪ್ ಇದೆ.
ಓಕೆ
ಒಂದು ಅವರ ಒಂದು ಆ್ಯಕ್ಷನು, ಒಂದು ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಒಟ್ಟಶ್ರೀ ಅವರು. ಅವ್ರಿಗೊಂದು ಲೈಫ್ ಸಿಗಬೇಕು. ಮತ್ತು ಚರಿಷ್ಮನು ಸಖತ್ ಆ್ಯಕ್ಟಿಂಗ್ ಮಾಡಿದ್ದಾಳೆ. ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ. ಒಂದು ನೀವು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ಚರಿಷ್ಮನ್ ಕ್ಯಾರೆಕ್ಟರ್ ಯಾವ ಥರ ಅಂತ. ಎಲ್ಲ ಕಲಾವಿದರು ಇದ್ದಾರೆ. ನಿಮ್ಮ ಸಪೋರ್ಟು ನಿಮ್ಮ ಚಾನಲ್ ಮುಖಾಂತರ ಒಂದು ಪಬ್ಲಿಸಿಟಿ ಮಾಡಿ ಸರ್.
ಓಕೆ ಮ್ಯಾಮ್, ನೀವು ಪ್ರೇಕ್ಷಕರಿಗೆ ಇದೇ ಏಪ್ರಿಲ್ ಹದಿನೆಂಟು ರಿಲೀಸ್ ಆಗ್ತಾ ಇದೆ, ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು. ಸೊ ನಾನು ಅದೇ ಹೇಳೋದು, ಒಂದು ಟ್ರೆಡಿಷನ್ನ ಫಾಲೋ ಮಾಡೋಣ. ಏನು ಸಿನಿಮಾ ಹೋಗ್ಬಿಟ್ಟು, ಸಿನಿಮಾ ರಿಲೀಸ್ ಆಗುತ್ತೆ, ಹೋಗ್ಬಿಟ್ಟು ಥಿಯೇಟ್ರಲ್ಲೇ ನೋಡೋಣ, ಇದೇ ಮಹ ಇದೇ ಹೇಳೋಣ, rather than see watching in O T T ಅಂತ ಹೇಳ್ತೀನಿ.
ಹ್ಞೂ.
ಸೊ ಇಲ್ಲೇ ಹೋಗ್ಬಿಟ್ಟು ನೋಡೋಣ, ನಿಮ್ಮ ಕುಟುಂಬಸ್ಥರ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರೂ. ಇದೇ ಏಪ್ರಿಲ್ ಏಯ್ಟೀನ್ತ್ಗೆ ನಮ್ಮ ಕೋರಾ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ನೋಡಿ.